ಎಸ್ ಈ ಬಗ್ಗೆ ಮಾತನಾಡಲಿಕ್ಕೆ ಲಲಿತಾ ನಾಯಕ್ ಅವರು ನಮ್ಮ ಜೊತೆಲಿದ್ದಾರೆ. ಮೇಡಮ್ ನಮಸ್ತೆ.
ಆ ನಮಸ್ತೆ ನಮಸ್ತೆ.
ಮೇಡಮ್, ನಿಮಗೂ ಕೂಡ ಗೊತ್ತಾಗಿದೆ ಬಿ ಎಲ್ ಸಂತೋಷ್ ಅವರು, ಸಾರಿ ಎಸ್ ಎಲ್ ಭೈರಪ್ಪನವರು ಈಗ ಈ ಲೋಕವನ್ನು ತ್ಯಜಿಸಿದ್ದಾರೆ. ಇದ್ರ ಬಗ್ಗೆ ಏನು ಹೇಳ್ತೀರಿ ಅಂತ?
ಆ ಭೈರಪ್ಪನವರು ಅತ್ಯಂತ ಕರ್ನಾಟಕದಲ್ಲಿ ಅಷ್ಟೇ ಅಲ್ಲ, ಹೊರ ಈ ದೇಶದಲ್ಲೇ ಹೆಸರು ಮಾಡಿರುವಂತ ಒಬ್ಬ ಬಹುದೊಡ್ಡ ಸಾಹಿತಿಗಳು. ಅವರು ಬರೆದಿರುವಂತಹ ಒಂದೊಂದು ಕೃತಿಯು ಕೂಡ ಆ ತುಂಬಾ ವಾದ ವಿವಾದಕ್ಕೆ ಒಳಗಾಗುವಂಥದ್ದು.
ಹ್ಞೂ
ಬಹಳಷ್ಟು ಕಾದಂಬರಿಗಳು ಆ ಎಲ್ಲ ಸತ್ಯದ ನೆಲೆಗಟ್ಟಿನಲ್ಲಿ ಇದ್ರೂ ಕೂಡ ಅವರು ಈ ಬೇರೆ ಒಂದು ಇದನ್ನ ಅಂದ್ರೆ ಸನಾತನವಾದಿಗಳ ಪರವಾಗಿ ಬರೀತಾರೆ ಅನ್ನುವಂತ ಒಂದು ಇದು ಬಿಟ್ರೆ ಅತ್ಯಂತ ಪಾಂಡಿತ್ಯಪೂರ್ಣವಾಗಿ ಅವರ ಕೃತಿಗಳು ಓದಿಸ್ಕೊಂಡಿದ್ದಾವೆ.
ಹ್ಞೂ
ಅವರು ಬಹಳಷ್ಟು ವಿಷಯಗಳು ಕೂಡ ಅವರ ಕಾದಂಬರಿ ಮೂಲಕ ಗೊತ್ತಾಗ್ತಾ ಇದೆ.
ಹ್ಞೂ
ಯಾಕೆಂದ್ರೆ ಚಾರಿತ್ರಿಕವಾದಂತ ವಿಷಯಗಳನ್ನ ಅವರು ಹೆಚ್ಚೆಚ್ಚು ವಾಸ್ತವ ರೂಪದಲ್ಲಿ ಆ ತೋರ್ಪಡಿಸಿದ್ದಾರೆ ಕಾದಂಬರಿಗಳಲ್ಲಿ.
ಹ್ಞೂ
ಈಗ ಮಹಾಭಾರತದ ಭಾಗ ಆಗಿರ್ಬಹುದು, ಆ ಬೇರೆ ಬೇರೆ ಚಾರಿತ್ರಿಕ ಘಟನೆಗಳನ್ನ ಒಳಗೊಂಡಂತ ಅವರ ಕೃತಿಗಳು ಬಹಳ ಸಂಶೋಧನೆ ಮಾಡಿ ಬರೆದಿರುವಂಥದ್ದು.
ಹ್ಞೂ
ಏನಂದ್ರೆ ಅದು ಬರೆದು ನಾವು ಒಂದು ಕಾದಂಬರಿ ಬರೆದು ಮುಗಿಸ್ತಿದ್ವಿ ಅನ್ನೋ ತರ ಅಲ್ಲ ಅವ್ರದ್ದು, ಬಹಳಷ್ಟು ಸ್ಟಡಿ ಮಾಡಿ ಬರೆದು ಆ ಆ ವಿಷಯದಲ್ಲಿ ಎಸ್ ಎಲ್ ಭೈರಪ್ಪ ಅಂದ್ರೆ ಬಹಳ ದೊಡ್ಡ ಹೆಸರು ಅವರಿಗೆ. ಆ ಎಷ್ಟೋ ಜನ ಅವರನ್ನ ಅನುಸರಿಸ್ತಾ ಇದ್ದಾರೆ. ಯಾವ ರೀತಿಯಿಂದ ಕಾದಂಬರಿಯನ್ನ ರಚನೆ ಮಾಡ್ಬೇಕು, ಹೇಗೆ ಒಂದು ಕಾದಂಬರಿ ಬರಿಬೇಕಾದ್ರೆ ಅದರಲ್ಲಿ ವಾಸ್ತವಾಂಶವನ್ನ ಹೇಗೆ ಆ ಜನ ಗ್ರಹಿಸೋ ರೀತಿಯಲ್ಲಿ ಅವರದೇ ಆದಂತ ಕಲ್ಪನೆ ಹೇಗಿರತ್ತಂದ್ರೆ ಆ ಮಹಾಭಾರತ ನಮ್ಮ ಕಣ್ಮುಂದೆ ಕಟ್ಟದೇನೋ ಅನ್ನೋ ರೀತಿಯಲ್ಲಿ ಆ ಕಥೆಗಳನ್ನ ಅಂಶಗಳನ್ನ ತಗೊಂಡು ಬರೆದಿದ್ದಾರೆ.
ಹ್ಞೂ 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 ಹ್ಞೂ
ಹಾಗೇನೆ ಅವರು ಬಹಳಷ್ಟು ಆ ಹಿಂದುತ್ವವನ್ನ ಪ್ರತಿಪಾದಿಸುವಂತ ದಿಕ್ಕಿನಲ್ಲೇ ಅವರ ಆಲೋಚನೆಗಳು ಚಿಂತನೆಗಳು ಇರ್ತಿದ್ದು.
ಹ್ಞೂ
ಆದ್ರೂ ಕೂಡ ಅವ್ರದ್ದೇ ತನ್ನದೇ ಆದಂತ ಒಂದು ವಿಶಿಷ್ಟವಾದಂತ ಇದನ್ನ ಬರವಣಿಗೆಯನ್ನ ಅವ್ರು ಕೊಟ್ಟಿದ್ದಾರೆ. ಅವ್ರು ಎಂದೂ ಕೂಡ ಯಾರು ಮರೆಯೋಕೆ ಆಗಲ್ಲ. ಬಹಳ ದೊಡ್ಡ ಒಂದು ಒಂದು ಶಕ್ತಿ ಕಡಿಮೆ ಆಗಿದೆ ಅಂತ ಅನ್ಸುತ್ತೆ. ಯಾಕಂದ್ರೆ ಭೈರಪ್ಪ ಬಹುದೊಡ್ಡ ಶಕ್ತಿ ಈ ಕಾದಂಬರಿ ಪ್ರಪಂಚದಲ್ಲಿ.
ಹ್ಞೂ ಹ್ಞೂ
ಆ ಅವರಿಗೆ ನಾವು ಶ್ರದ್ಧಾಂಜಲಿಯನ್ನ ಕೊಡ್ಬೇಕಾಗ್ತದೆ. ಅತ್ಯಂತ ಹೃತ್ಪೂರ್ವಕ ಶ್ರದ್ಧಾಂಜಲಿಗಳು. ನಮಸ್ಕಾರ.
Okay, thank you so much madam Ashwaveega ಜೊತೆ ಮಾತನಾಡಿದ್ದಕ್ಕೆ.